ಮೇಲ್ಭಾಗದಲ್ಲಿ ನಾವು 10 ಲೀಟ್ರ್ ನೀರು ಕೊಟ್ಟರೆ ಗಿಡದ ಬುಡಕ್ಕೆ ಬೇರ್ಗೆ ಹೋಗೋದು 2 ಲೀಟ್ರ್ ನೀರು ಮಾತ್ರ. ಡಾಬಾಗಳಿಗೆ ಹೋಗಿ ಒಂದು ಅಷ್ಟು ವಾಟರ್ ಬಾಟ್ಲ್ಗಳನ್ನ ನಾನು ತಂದೆ. ಈ ವಾಟರ್ ಬಾಟ್ಲ್ನ ತಳಗಡೆ ಹೂತ್ಬಿಟ್ಟೆ, ಇಷ್ಟು ಭಾಗನ ಇಲ್ಲೊಂದು ಹೋಲ್ ಮಾಡಿದ್ದೀನಿ ನಾನು. ಗಿಡಕ್ಕೆ ಹಾಕಿದಂಥ ನೀರು ಮೇಲ್ಗಡೆ ಎಲ್ಲೂ ನಮಗೆ ಲೀಕ್ ಆಗಲ್ಲ. ಈ ಥರ ಡ್ರಾಪ್ ವೈಸು ತಳಗಡೆಗೆ ಹೋಗಿ ನೀರು ರಿಲೀಸ್ ಆಗುತ್ತೆ. ಸುಮಾರು ಒಂದು 25-30 ಹೋಲ್ ಹಾಕಿದೆ. ಹೂತ್ಬಿಟ್ಟು ಮೈಕ್ರೋ ಟ್ಯೂಬ್ನ ಇಲ್ಲಿ ನಾನು ಕನೆಕ್ಟ್ ಮಾಡಿದೆ. ಈಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಿಧಾನಕ್ಕೆ ನೀರು ರಿಲೀಸ್ ಆಗುತ್ತೆ ತಳಗಡೆ ಬಾಟಮಲ್ಲಿ. ಇಲ್ಲಿ ಬಿದ್ದಂಥ ಹನಿ ಹನಿ ನೀರನ್ನ ಬೇರು ದಾಹದಲ್ಲಿರುತ್ತೆ, ಪ್ರತಿಯೊಂದು ಹನಿ ನೀರನ್ನು ಎಳ್ಕೊಳ್ತಾ ಶುರುವಾಗುತ್ತೆ. ಈ 2 ಲೀಟರ್ ವಾಟರ್ ಬಾಟಲ್ ಇರ್ತಕ್ಕಂಥ ನೀರು ಸುಮಾರು 3 ದಿವಸ ಆದರೂ ಖಾಲಿ ಆಗ್ತಾ ಇರಲ್ಲ. ಬೇರಿನ ಆಳಕ್ಕೆ ನಾವು ನೀರು ಕೊಡೋದ್ರಿಂದ ಕಳೆ ಬೆಳೆಯಲ್ಲ ಮೇನು. ಇರ್ಬೋದು, ಅರ್ಧ ಅಡಿ ಹೋಲ್ ಹಾಕಿಲ್ಲ, ಇಲ್ಲಿ ಸಾಕಷ್ಟು ಹೋಲ್ ಹಾಕಿದ್ದೀನಿ ನಾನು. ಇರ್ಬೋದು, ಮೈಕ್ರೋ ಟ್ಯೂಬ್ ಇಲ್ಲಿ ಕನೆಕ್ಟ್ ಮಾಡಿ ನೀರು ಕೊಟ್ಟ ತಕ್ಷಣ ಏನಾಗುತ್ತೆ, ಆರಾಮಾಗಿ ತಳಗಡೆ ಹೋಗುತ್ತೆ ನೀರು, ಒಂದು ಚೂರು ಪೋಲಾಗಲ್ಲ. ಅತ್ಯಂತ ಅನಿವಾರ್ಯ ಸಂದರ್ಭಗಳಲ್ಲಿ ಮಳೆನೇ ಇಲ್ಲ, ಭೀಕರ ಬರಗಾಲ ಬಂದಿದೆ, ನಮ್ಮ ಹತ್ರ ನೀರಂತೂ ಉತ್ಪಾದನೆ ಮಾಡೋಕ್ಕಾಗಲ್ಲ, ಈ ವಿಧಾನನ ಬಳಸಿ ಖಂಡಿತ ತಮ್ಮ ಬೆಳೆಗಳನ್ನು ಉಳಿಸ್ಕೋಬೋದು. ನನ್ನ ಹೆಸರು ಅರುಣ್ ಕುಮಾರ್ ಅಂತ, ನಮ್ಮೂರು ಶೆಟ್ಟಿಕೆರೆ, ಚಿಕ್ಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ. ರೈತ ಯಾವುದೇ ಬೆಳೆ ಬೆಳೆಯೋದಕ್ಕೆ ಮಣ್ಣು ಮತ್ತು ನೀರು ತುಂಬ ಪ್ರಮುಖವಾದ ಎರಡು ವಸ್ತುಗಳು. ಸೊ ನೀರಂತಂದರೆ ನೀರೇ ಇರಲಿಲ್ಲ ನಮಗೆ. 1000 ಅಡಿ ಕೊರ್ಸಿದ್ರು ನಮಗೆ ನೀರಿರಲಿಲ್ಲ. ನಮ್ಮ ಹತ್ರ ತುಂಬ ಗಿಡಗಳಿತ್ತು, ಇಳಿದಾಗಿದೆ ಭೂಮಿಗೆ. ತುಂಬ ನನಗೆ ತುಂಬ ಸಫರ್ ಪಟ್ಟೆ, ನೀರೇ ಇಲ್ಲ, ತುಂಬ ಹೆಂಗೆ ಮಾಡೋದು ಏನು ಮಾಡೋದು, ಗಿಡಗಳು ಉಳಿಸ್ಬೇಕು ಅಂತ ತುಂಬ ಥಾಟ್ ಬಂತು. ನಾನು ಒಂದು ಯೋಚನೆ ಮಾಡಿದೆ, ನೀರನ್ನ ನಾವು ಯಾವ ಥರ ಕೊಡ್ತೀವಿ, ನೀರು ಎಲ್ಲಿ ಕೊಟ್ಟರೆ ನಾವು ಗಿಡ ನೀರು ಉಳಿಸ್ಬೋದು, ಗಿಡಗಳು ಉಳಿಸ್ಬೋದು ಅಂತ ನಾನು ಒಂದು ಯೋಚನೆ ಬಂತು. ನಾನೇನು ಮಾಡಿದೆ, ಈಗ ಮೇಲ್ಭಾಗದಲ್ಲಿ ನಾವು 10 ಲೀಟ್ರ್ ನೀರು ಕೊಟ್ಟರೆ ಗಿಡದ ಬುಡಕ್ಕೆ ಬೇರ್ಗೆ ಹೋಗೋದು 2 ಲೀಟ್ರ್ ನೀರು ಮಾತ್ರ. ಇಲ್ಲೇನಾಗುತ್ತೆ, ಆದಷ್ಟು ಸ್ವಲ್ಪ ಆವಿಯಾಗಿ ಹೋಗುತ್ತೆ. ಮೇಲ್ಗಡೆ ಸಾಯಿಲ್ ಲೇಯರ್ ಇದೆಯಲ್ಲ, ಹಾಫ್ ಫೀಟ್ ನೆನೆಯೋದಕ್ಕೆ 8 ಲೀಟ್ರಷ್ಟು ನೀರು ಪೋಲಾಗಿ ಹೋಗುತ್ತೆ. ನಾವು ಗಿಡದ ಆಳಿಗೆ ಕೊಟ್ಟರೆ 2 ಲೀಟ್ರ್ ನೀರು ಉಳಿಸ್ಬೋದು ಅಂತ ಯೋಚನೆ ಮಾಡಿ ನಾನೇನು ಮಾಡಿದೆ, ಎಲ್ಲ ಒಂದಷ್ಟು ಡಾಬಾಗಳಿಗೆ ಹೋಗಿ, ನಾನು ಹುಚ್ಚ ಅಂತ ಕರೆದ್ರು, ಡಾಬಾಗಳಿಗೆ ಹೋಗಿ ಒಂದು ಅಷ್ಟು ವಾಟರ್ ಬಾಟ್ಲ್ಗಳನ್ನ ನಾನು ತಂದೆ, 2 ಲೀಟ್ರ್ ವಾಟರ್ ಬಾಟ್ಲ್ಗಳನ್ನ ತಂದೆ. ಏನಾಯಿತು, ನಾನು ಮೇಲ್ಗಡೆ ಒಂದು ಕಡೆ ದಿಂಡಿನಲ್ಲಿ ಕಾಡು ಗಿಡಗಳನ್ನ ನಾನೆಲ್ಲ ಹಾಕ್ಬಿಟ್ಟಿದ್ದೆ. ಅಲ್ಲಿ ನನಗೆ ಮೊದಲೆಲ್ಲ ಏನು ಮಾಡ್ತಾ ಇದ್ದೆ, ಅಲ್ಲಿಗೆ ನಾನು ಡ್ರಿಪ್ ಆಗಲಿ ಯಾವುದೂ ಮಾಡಿರಲಿಲ್ಲ, ಬಿನ್ಗೆನಲ್ಲಿ ತೊಗೊಂಡೋಗಿ ಗಿಡಗಳಿಗೆ ನೀರು ಹಾಕಿ ಉಳಿಸ್ಕೊತಾ ಇದ್ದೆ. ಒಂದು ಬಿನ್ಗೆ ನೀರು ತೊಗೊಂಡೋಗಿ ಒಂದು ಗಿಡಕ್ಕೆ ಹಾಕ್ತಾ ಇದ್ದೆ. ಪ್ರತಿ ಸಲ ನನಗೆ ಅಷ್ಟೊಂದು ಕೊಡುವಷ್ಟು ನೀರಿಲ್ಲ ನನ್ನ ಹತ್ರ. ನಾನು ಯೋಚನೆ ಮಾಡಿದೆ, ಒಂದು 10 ಲೀಟ್ರ್ ನೀರನ್ನ 5 ಗಿಡಕ್ಕೆ ಕೊಟ್ಟರೆ ಹೆಂಗೆ, ಬುಡಕ್ಕೆ ಹೆಂಗೆ ನೀರು ಕೊಡ್ಬೋದು ಅಂತ ಯೋಚನೆ ಮಾಡಿ ಈ ಥರ ಒಂದು ವಾಟರ್ ಬಾಟ್ಲ್ ತಗೊಂಡೆ. ಈ ವಾಟರ್ ಬಾಟ್ಲ್ ನಾನೇನು ಮಾಡಿದೆ, ಒಂದು ಬಿನ್ಗೆ ನೀರಲ್ಲಿ 5 ಗಿಡಕ್ಕೆ ಹಾಕಬೇಕು ಆ ಥರ ಯೋಚನೆ ಮಾಡಿ ಈ ವಾಟರ್ ಬಾಟ್ಲ್ನ ತಳಗಡೆ ಹೂತ್ಬಿಟ್ಟೆ. ಇಷ್ಟು ಭಾಗನ ಇಲ್ಲೊಂದು ಹೋಲ್ ಮಾಡಿದ್ದೀನಿ ನಾನು ಗಿಡಕ್ಕೆ, ಅಥವಾ 2-3 ಎಕ್ಸ್ಟ್ರಾ ಹೋಲ್ ಮಾಡಿದ್ರು ಸಾಕು. ವಾಟರ್ ಬಾಟ್ಲ್ ನಾನು ಹೂತ್ಬಿಟ್ಟು ಇದ್ರ ಸುತ್ತ ಅಡಕೆ ಸಿಪ್ಪೆನ ಕಂಟೈನರಲ್ಲಿ ಹಾಕಿ ಸುಟ್ಬಿಟ್ಟೆ. ಬಯೋಚೂರು ಆಯಿತು, ಅಥವಾ ಬಯೋಚೂರಾರು ಹಾಕ್ಬೋದು ನೀವು, ಕಾಯರ್ ಪಿತ್ ಹಾಕ್ಬೋದು, ಅಥವಾ ಮರಳು ಹಾಕ್ಬೋದು, ಅಥವಾ ನಿಮ್ಗೆ ಏನು ಬೇಕಿದ್ರೂ ಹಾಕಿ ಹ್ಯೂಮಿಡಿಟಿ ಮೇಂಟೈನ್ ಮಾಡೋ ಥರ ಮಾಡ್ಬೋದು. ನಾನೇನು ಮಾಡಿದೆ, ಒಂದು ಕ್ಯೂಮಿಜಲ್ ಅಂತ ಸಿಗುತ್ತೆ, ಆ ಕ್ಯೂಮಿಜಲ್ ಹಾಕಿದ್ರೆ ನಿಧಾನವಾಗಿ ನೀರನ್ನ ಹಿಡಿದಿಟ್ಕೊಂಡು ಗಿಡಗಳಿಗೆ ಬೇಕಾದಾಗ ನಿಧಾನಕ್ಕೆ ಕೊಡುತ್ತೆ. ಅದನ್ನು ಸಹಿತ ನಾನು ಹಾಕಿ ನಾನೇನು ಮಾಡಿದೆ, ಇದನ್ನ ಬಾಟ್ಲ ಹೂತ್ಬಿಟ್ಟು ಈ ನೀರನ್ನ ತೊಗೊಂಡೋಗಿ ನಾನು ಪ್ರತಿಯೊಂದು ಗಿಡಕ್ಕೆ ಬುಡಕ್ಕೂ ಹಿಂಗೆ ಹಾಕಿದೆ. ಇಲ್ಲೇನಾಗುತ್ತೆ ನೀವು ನೋಡ್ಬೋದು, ಹಾಕಿದಂಥ ನೀರು ಮೇಲ್ಗಡೆ ಎಲ್ಲೂ ನಮಗೆ ಲೀಕ್ ಆಗಲ್ಲ. ಈ ಥರ ಡ್ರಾಪ್ ವೈಸು ತಳಗಡೆಗೆ ಹೋಗಿ ನೀರು ರಿಲೀಸ್ ಆಗುತ್ತೆ. ಸೊ ಅಲ್ಲೇನಾಗುತ್ತೆ, ಮೇಲ್ಗಡೆ ಎವಾಪ್ರೇಟ್ ಆಗೋದಕ್ಕೆ ತಡೆಯುತ್ತೆ. ಹಾಕಿದಂಥ ನೀರು ಏಕ್ದಮ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಡ್ರಾಪ್ ವೈಸು ತಳಗಡೆ ಬೀಳುತ್ತೆ. ಆಮೇಲೆ ಒಂದೇನು ಮಾಡಿದೆ, ಒಂದು ಮುಕ್ಕಾಲು ಭಾಗ ಕಟ್ ಮಾಡಿ ಒಂದು ಸ್ವಲ್ಪ ಒಂದು 10% ಉಳಿಸಿ ಇದು ನೀರು ಹಾಕಿದ್ಮೇಲೆ ಇದನ್ನು ಟೋಪಿ ಥರ ಅಲ್ಲೇ ಮುಚ್ತಾ ಇದ್ದೆ ನಾನು, ಅಂದರೆ ಬೇರೆ ಕಸ ಗಿಸ ಇದ್ರ ಮೇಲೆ ಬೀಳಬಾರ್ದು ಅಂತ. ಈ ಥರ ವಿಧಾನ ಮಾಡಿ ಸುಮಾರು ನಾನು ಕಾಡುಗಳನ್ನ ನಾನು ಒಂದು ಪ್ರಯತ್ನದಲ್ಲಿ ಉಳಿಸ್ಕೊಂಡೆ. ಇದು ಮಾಮೂಲಿ ಹೊತ್ತಾಕಿ ಗಿಡಗಳನ್ನು ಬೆಳೆಸ್ತಾ ಇದೀವಿ ನಾವು, ಅಂದರೆ ನೀರನ್ನ ಹೊತ್ಕೊಂಡೋಗಿ ಬಿಂದಿಗೆ ಎಲ್ಲ ಹಾಕ್ತಾ ಇದೀವಿ. ಆ ಥರ ಗಿಡಗಳನ್ನು ನಾವು ಆರಾಮಾಗಿ ಇದು ಈ ಮೆಥಡಲ್ಲಿ ಉಳಿಸ್ಕೋಬೋದು. ಇದು ಒಂದು ವಿಧಾನ. ಇನ್ನೊಂದು ವಿಧಾನ ನಾನೇನು ಮಾಡಿದೆ ಅಂತಂದರೆ, ನಮ್ಮದು ನೀರಾವರಿ ಇದೆ, ಡ್ರಿಪ್ ಮೂಲಕ ನಾವು ನೀರುಗಳು ಕೊಡ್ತಾ ಇದ್ವಿ. ಆವಾಗ ನಾನೇನು ಮಾಡಿದೆ, ನಾನು ಫಸ್ಟು ಮೋಟ್ರ್ ಆನ್ ಮಾಡಿದಾಗ ಎಷ್ಟು ಸೆಕೆಂಡಿಗೆ ಒಂದು ಬಿಂದಿಗೆ ತುಂಬುತ್ತೆ, ಮೋಟ್ರ್ ಆನ್ ಮಾಡಿ 1.5 ಗಂಟೆ ಆದಮೇಲೆ ಎಷ್ಟು ಸೆಕೆಂಡಿಗೆ ಒಂದು ಬಿಂದಿಗೆ ತುಂಬುತ್ತೆ, ಮೋಟ್ರು ಆಫ್ ಮಾಡ್ಬೇಕಾದ್ರೆ 3 ಅವರ್ಸು 3 ಫೇಸ್ ಕ್ಲೋಸ್ ಆಗ್ಬೇಕಾದ್ರೆ ಎಷ್ಟು ನಿಮಿಷಕ್ಕೆ ಎಷ್ಟು ಸೆಕೆಂಡಿಗೆ ಒಂದು ಬಿಂದಿಗೆ ತುಂಬುತ್ತೆ, ಇದನ್ನು ಕ್ಯಾಲ್ಕುಲೇಟ್ ಮಾಡಿ ಆವರೇಜ್ ತೆಗೆದು ಒಟ್ಟು ನಂಗೆ ಎಷ್ಟು ನೀರು ಬರುತ್ತೆ, ಡಿಸ್ಚಾರ್ಜ್ ನಮ್ಮದ್ರಲ್ಲಿ ಎಷ್ಟು ನೀರು ಎಷ್ಟಿದೆ, ಮತ್ತು ನನ್ನ ಟೋಟಲ್ ನಂಬರ್ ಆಫ್ ಪ್ಲಾಂಟ್ಸ್ ಎಷ್ಟಿದೆ, ನಾನು ಎಷ್ಟು ಸೆಕೆಂಡ್ ಎಷ್ಟು ಗಿಡಕ್ಕೆ ಕೊಟ್ಟರೆ ಇಷ್ಟು ನೀರು ಹೋಗುತ್ತೆ, ಈ ಥರ ಒಂದು ಕಾನ್ಸೆಪ್ಟ್ ಮಾಡಿ ನನ್ನದೇ ಆದಂಥ ಒಂದು ಕಾನ್ಸೆಪ್ಟ್ ಮಾಡಿಕೊಂಡು ಇಷ್ಟು ನಿಮಿಷ ಆನ್ ಮಾಡಿದ್ರೆ ಇಷ್ಟು ಗಿಡಗಳಿಗೆ ಇಷ್ಟು ನೀರು ಹೋಗುತ್ತೆ ಬುಡಕ್ಕೆ ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡೆ. ಫಸ್ಟು ಪ್ಲ್ಯಾನ್ ಮಾಡಿ ಎಲ್ಲ ಬುಡಕ್ಕೂ ಬಗೆದ್ಬಿಟ್ಟು ಮೈಕ್ರೋ ನಾನೇನು ಮಾಡಿದೆ, 2 ಲೀಟ್ರ್ ನೀರು can water can ತೊಗೊಂಡು ಅರ್ಧ ಅಡಿ ಹೋಲ್ ಹಾಕಂಗಿಲ್ಲ, ತಲಗಡೆಗೆ ನಾನು ಇಲ್ಲಿ ಹೋಲ್ ಹಾಕಿದೆ. ಸುಮಾರು ಒಂದು 25-30 ಹೋಲ್ ಹಾಕಿದೆ. ಹೋಲ್ ಹಾಕ್ಬಿಟ್ಟು ಈ ಕ್ಯಾಪ್ಗೆ ನಾನು ಈ ಬಾಟಲ್ನ ಹೂತ್ಬಿಟ್ಟೆ. ನಾನು ಇಲ್ಲಿ ತನಕ ಹೂತೆ, ಜಸ್ಟ್ ನಮಗೆ ಕ್ಯಾಪ್ ಮಾತ್ರ ಕಾಣಿಸ್ಬೇಕು, ಇಷ್ಟು ಹೂತ್ಬಿಟ್ಟು ಮೈಕ್ರೋ ಟ್ಯೂಬ್ನ ಇಲ್ಲಿ ನಾನು ಕನೆಕ್ಟ್ ಮಾಡಿದೆ. ಈ ಕಾಣಿಸ್ತಿದೆ ಇಲ್ಲಿ ಹೋಲು, ಇಲ್ಲಿ ಮೈಕ್ರೋ ಟ್ಯೂಬ್ನ ಚುಚ್ಬಿಟ್ಟು ಇದಕ್ಕೇನು ಮಾಡಿದೆ, ಮೈಕ್ರೋ ಟ್ಯೂಬಲ್ಲಿ ನೀವು ನೀರು ಆನ್ ಮಾಡ್ತು ಅಂತಂದರೆ ಈ ಥರ ಇದ್ರೊಳಗಡೆ ನೀರು ಹೋಗುತ್ತೆ. ಈ ಥರ ಹೋದಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಿಧಾನಕ್ಕೆ ನೀರು ರಿಲೀಸ್ ಆಗುತ್ತೆ ತಳಗಡೆ ಬಾಟಮಲ್ಲಿ. ಯಾವುದೇ ಕಾರಣಕ್ಕೂ ಮೇಲ್ಗಡೆ ನಿಮಗೆ ಯಾವುದೇ ಕಾರಣಕ್ಕೂ ಎವಾಪರೇಟ್ ಆಗಲ್ಲ, ಸಾಯಿಲ್ ನೆನೆಸುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಮೇಲ್ಗಡೆ ಪದರದ ಮಣ್ಣು ನೆನೆಯಲ್ಲ, ಇದ್ದಂಥ ಪ್ರತಿಯೊಂದು ಹನಿನೂ ಸಹಿತ ನಿಮಗೆ ತಳಗಡೆ ಡಿಸ್ಚಾರ್ಜ್ ಆಗ್ತಾ ಹೋಗುತ್ತೆ. ನಿಧಾನಕ್ಕೆ ಡ್ರಾಪ್ ವೈಸ್ ಡ್ರಾಪ್ ವೈಸು ಮೈಕ್ರೋಟ್ಯೂಬಲ್ಲಿ ಬಿದ್ದಂಗೆ ಏನಾಗಿರುತ್ತೆ, ನೀವು ಇಲ್ಲಿ ಏನಾಗಿರುತ್ತೆ, ಸುತ್ತ ಡ್ರಾಟ್ ಇದೆ, ಇಲ್ಲೆಲ್ಲೂ ನೀರಿಲ್ಲ, ಇಲ್ಲಿ ಬಿದ್ದಂಥ ಹನಿ ಹನಿ ನೀರನ್ನ ಬೇರೆ ದಾಹದಲ್ಲಿರುತ್ತೆ, ಪ್ರತಿಯೊಂದು ಹನಿ ನೀರನ್ನು ಎಳ್ಕೊಳ್ತಾ ಶುರುವಾಗುತ್ತೆ. ಇದು ಈ ಮೆಥಡ್ನ ನಾನು ಯೂಸ್ ಮಾಡಿ ನಾನು ಗಿಡಗಳನ್ನ ಉಳಿಸ್ಕೊಳ್ಳೋಕ್ಕೆ ಟ್ರೈ ಮಾಡಿದೆ. ನೆಕ್ಸ್ಟ್ ಏನಾಯಿತು, ನಮಗೆ ಇನ್ನೂ ಸ್ಕೇರ್ಸಿಟಿ ಶುರುವಾಯಿತು. ಇನ್ನೂ ಸ್ಕೇರ್ಸಿಟಿ ಶುರು ಮಾಡಿದಾಗ ನಾನೇನು ಮಾಡಿದೆ, ಇನ್ನೊಂದು ವಾಟರ್ ಬಾಟ್ಲನ್ನ ತೆಕ್ಕೊಂಡು, ಈ ವಾಟರ್ ಬಾಟ್ಲನ್ನ ಆಲ್ರೆಡಿ ಹೂತಿರುತ್ತಲ್ಲ, ಈ ವಾಟರ್ ಬಾಟ್ಲನ್ನ ಏನು ಮಾಡಿದೆ, ಇನ್ನೊಂದು ವಾಟರ್ ಬಾಟ್ಲು ತೆಕ್ಕೊಂಡು ಒಂದು ದಬ್ಬೆ ಕಟ್ಬಿಟ್ಟು ಅದನ್ನು ಹೂತ್ಬಿಟ್ಟು ಆ ಕ್ಯಾಪ್ಗೆ ನಾನೇನು ಮಾಡಿದೆ, ಒಂದು ದಾರನ ಕಟ್ಟಿದೆ ನಾನು. ದಾರ ಕಟ್ಟಿ ಇದನ್ನು ಈ ಥರ ಮಾಮೂಲಿ ಕ್ಯಾಪ್ ಇರುತ್ತಲ್ಲ ತಳಗಡೆ ಆಲ್ರೆಡಿ ಹಾಕಿರೋದಕ್ಕೆ ನಾವು ಓಪನ್ ಮಾಡಿ ಇದಕ್ಕೆ ನಾನು ನೀರು ತುಂಬಿಟ್ಟು ಈ ಥರ ನಾನು ಬಿಟ್ಟೆ. ಅಂದರೆ ಒಂದೊಂದು ಹನಿ ನೀರು ಸಹಿತ ಇದ್ರೊಳಗಡೆ ಬಂದು ಬೀಳಕ್ಕೆ ಶುರುವಾಯಿತು. ಅಂದರೆ ಒಂದು ಆಮೇಲೆ ಏನಾಯಿತು, ಬೇಗ ಬೇಗ ಹೋಗೋಕೆ ಶುರು ಆಗ್ಬಿಡ್ತು. ಅವಾಗ ನಾನೇನು ಮಾಡಿದೆ, ಈಗ ನಿಮಗೆ ಹುಷಾರಿಲ್ಲದೆ ಇದ್ದಾಗ ಹಾಸ್ಪಿಟ್ಲಲ್ಲಿ ನೀವು ಡ್ರಿಪ್ಸ್ ಹಾಕೊಂಡು ಮಲ್ಕೊಂಡಿರ್ತೀರ, ಅವಾಗ ಬಂದು ಸಿಸ್ಟ್ರ್ ಮೇಲ್ಗಡೆಯಿಂದ ಚುಚ್ಚಿದ್ರೆ ಸಹಿತ ಮಾತ್ರ ನೀರು ರಿಲೀಸ್ ಆಗುತ್ತೆ.
ಅವಾಗೇನಾಯಿತು, ನನಗೆ ನೀರನ್ನ ತುಂಬ ನಿಧಾನಕ್ಕೆ 3 ಡೇಸ್ ಆದರೂ ಇದು ಖಾಲಿ ಆಗಬಾರ್ದು, ಆ ಥರ ಮಾಡಬೇಕಿತ್ತು ನಾನು. ಅವಾಗ ನಾನೇನು ಮಾಡಿದೆ, ಈ ಚುಚ್ಚಿದಂಥ ತೂತಾಗಿರುತ್ತಲ್ಲ ಅದಕ್ಕೆ ಎರೆಮಣ್ಣನ್ನ ತಂದು ಇದಕ್ಕೆ ಮೆತ್ತದೆ. ಎರೆಮಣ್ಣು ಡ್ರೈ ಆದಂಗೆ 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 ನೀರು ನಿಧಾನಕ್ಕೆ ರಿಲೀಸ್ ಆಗ್ತಾ ಹೋಯಿತು. ಈ 2 ಲೀಟ್ರ್ ವಾಟರ್ ಬಾಟ್ಲಲ್ಲಿ ಇರ್ತಕ್ಕಂಥ ನೀರು ಸುಮಾರು 3 ದಿವಸ ಆದರೂ ಖಾಲಿ ಆಗ್ತಾ ಇರಲ್ಲ. ಡ್ರಾಪ್ ವೈಸ್ ಡ್ರಾಪ್ ವೈಸ್ ಬಿಟ್ಟು 3 ದಿವಸದ ತನಕ ನೀರು ಹೋಗಬೇಕು. ಈ ಥರ ಮೆಥಡ್ನ ನಾನು ಅಡಾಪ್ಟ್ ಮಾಡ್ಕೊಂಡೆ. ಈ ಥರ ಮಾಡಿ ನನ್ನ ಗಿಡಗಳನ್ನ ಉಳಿಸ್ಕೊಂಡೆ. ಇವತ್ತು ಅದಾದಮೇಲೆ ನಾನು ಇನ್ನೊಂದು ಏನು ಯೋಚನೆ ಮಾಡಿದೆ, ಇನ್ನೊಂದು ನಾವು ಪೈಪ್ ಇರಿಗೇಷನ್ಸ್ ಥರ ನಾವು ಮಾಡ್ಬೋದು. ಇದು ಮಾಮೂಲಿ ವೇಸ್ಟ್ ಪೈಪು, 1.25 ಇಂಚಿನ ಪೈಪ್ ಯೂಸ್ ಮಾಡ್ಬೋದು, 2 ಇಂಚಿನ ಪೈಪ್ ಯೂಸ್ ಮಾಡ್ಬೋದು. ಆಮೇಲೆ ಏನಾಗುತ್ತೆ, ಈ ಥರ ಒಳಗಡೆಗೆ ಬೇರಿನ ಆಳಕ್ಕೆ ನಾವು ನೀರು ಕೊಡೋದ್ರಿಂದ ಕಳೆ ಬೆಳೆಯಲ್ಲ, ಮೇನು ಕಳೆ ಬೆಳೆಯಲ್ಲ. ಆಮೇಲೆ ಪೋಷಕಾಂಶಗಳು ನೀವು ಕೊಡ್ತೀರಾ ಅಂತ ಅಂದ್ಕೊಳ್ಳಿ, ಜೀವಾಮೃತ ಕೊಡ್ತೀರಾ ಅಥವಾ ಯಾವುದೋ ಲಿಕ್ವಿಡ್ ಫರ್ಟಿಲೈಸರ್ ಕೊಡ್ತೀರಾ. ಯಾವುದೇ ಲಿಕ್ವಿಡ್ ಫರ್ಟಿಲೈಸರ್ ಕೊಟ್ಟಾಗ ಏನಾಗುತ್ತೆ, ಮೇಲ್ಗಡೆ ಬಿದ್ದ ತಕ್ಷಣ ಕಳೆ ಜಾಸ್ತಿ ಬೆಳ್ಕೊಂಡ್ಬಿಡುತ್ತೆ, ಆಮೇಲೆ ಪೋಲಾಗುತ್ತೆ, ಎವಾಪರೇಟ್ ಆಗುತ್ತೆ ಬಿಸಿಲಿಗೆ. ಹಾಗಾಗಿ ಈ ವಿಧಾನದಲ್ಲಿ ಕೊಟ್ಟಾಗ ನೇರವಾಗಿ ಇಲ್ಲಿ ರಿಲೀಸ್ ಆಗುತ್ತೆ, ಇಲ್ಲಿ ಬೇರು ಪಟ್ಟಂತ ಎಳ್ಕೊಂಡು ಗಿಡಗಳಿಗೆ ಪೋಷಕಾಂಶಗಳನ್ನ ಬೇಗ ಕೊಡುತ್ತೆ. ನಾನೇನು ಮಾಡಿದೆ, ಇದು ಒಂದು ಸಿಂಪಲ್ ಆಗಿ ನಾನು ಪೈಪ್ನ ತೊಗೊಂಡು 1.25 ಇಂಚಿನ ವೇಸ್ಟ್ ಗುಜರಿಗಳಲ್ಲಿ ಪೈಪ್ಗಳನ್ನ ತಂದ್ಬಿಟ್ಟು ಮಾಮೂಲಿ ನೀವು ನೋಡ್ತಾ ಇರ್ಬೋದು, ಅರ್ಧ ಅಡಿ ಹೋಲ್ ಹಾಕಿಲ್ಲ, ಇಲ್ಲಿ ಸಾಕಷ್ಟು ಹೋಲ್ ಹಾಕಿದ್ದೀನಿ ನಾನು. ಹೋಲ್ ಹಾಕ್ಬಿಟ್ಟು ಆಮೇಲೆ ಇಲ್ಲಿ ಮೇಲ್ಗಡೆ ಒಂದು, ಈ ಕಡೆ ಒಂದು, ಆ ಕಡೆಯಿಂದ ಒಂದು ದೊಡ್ಡ ಹೋಲ್ ಹಾಕೊಂಡೆ, ಮೇಲ್ಗಡೆ ಒಂದು ಡೆಡ್ ಕ್ಯಾಪ್ ಹಾಕೊಂಡೆ. ಈ ದೊಡ್ಡ ಹೋಲ್ ಏನಕ್ಕೆ ಅಂತಂದರೆ, ಎರಡು ಕಡೆ ಏನಕ್ಕೆ ಅಂತಂದರೆ, ನೀವು ಒಂದು ಮೈಕ್ರೋ ಟ್ಯೂಬ್ ಹಾಕೋಕ್ಕೆ, ಅದ್ರ ಜೊತೆಗೆ ಅಕಸ್ಮಾತ್ ಬೇಡ ನೀವು ಪ್ಲೇಸ್ ರಿಪ್ಲೇಸ್ ಮಾಡ್ತೀವಿ ಅಂತಂದರೆ ಇದ್ರೊಳಗಿಂದ ಒಂದು ಕಬ್ಬಣದ ರಾಡ್ ಹಾಕಿ ಮೇಲ್ಗಡೆಗೆ ಎತ್ತಿದ್ರೆ ಪೂರ್ತಿ ಬಂದ್ಬಿಡುತ್ತೆ. ಇದು ಪೂರ್ತಿ ಹೂತ್ಬಿಟ್ಟು ಸುತ್ತ ಕಾಯರ್ಪಿತ್ತು, ಆಗಲೇ ಹೇಳ್ದಂಗೆ ಬಯೋಚೂರು ಅಥವಾ ನೀವು ಮರಳು ಏನು ಬೇಕಿದ್ರೂ ಕೊಡ್ಬೋದು. ಮೈಕ್ರೋ ಟ್ಯೂಬ್ ಇಲ್ಲಿ ಕನೆಕ್ಟ್ ಮಾಡಿ ನೀರು ಕೊಟ್ಟ ತಕ್ಷಣ ಏನಾಗುತ್ತೆ, ಆರಾಮಾಗಿ ತಳಗಡೆ ಹೋಗುತ್ತೆ ನೀರು, ಒಂದು ಚೂರು ಪೋಲಾಗಲ್ಲ. ಹತ್ತತ್ರ ಆಲ್ಮೋಸ್ಟ್ 2 ಫೀಟ್, ಹತ್ತತ್ರ 1-1.5 ಅಡಿ ತಳದಲ್ಲಿ ನೀರು ರಿಲೀಸ್ ಆಗುತ್ತೆ. ಈ ರೀತಿ ಕೊಟ್ಟಾಗ ಏನಾಗುತ್ತೆ, ಒಂದೇ ಒಂದು 10 ಲೀಟ್ರ್ ನೀರಿನಲ್ಲಿ 5 ಗಿಡಕ್ಕೆ ಕೊಡ್ಬೋದು. ಅಥವಾ ನಿಮ್ಮ ಹತ್ರ 1 ಲೀಟ್ರ್ ನೀರಿದೆ ಅಂತಂದ್ರೂ 200-200 ml 5 ಗಿಡಕ್ಕೆ ಕೊಡ್ಬೋದು. ಗಿಡದ ಪ್ರಾಣ ಅಂತೂ ಉಳಿಸ್ಕೋಬೋದು. ಇನ್ನೂ ನೀವು ಒಂದು ಗಿಡ ಹೊಸದಾಗಿ ಪ್ಲಾಂಟ್ ಮಾಡ್ತಾ ಇದ್ದೀರಾ, ಒಂದು 2 ಇಂಚಿನ ಪೈಪ್ ತೊಗೊಂಡೋಗ್ಬಿಟ್ಟು ನೀವು ಹಾಕಿದ ಗಿಡ ಪಕ್ಕದಲ್ಲಿ ಹಾಕ್ಬಿಟ್ಟು ಆ 2 ಇಂಚಿನ ಪೈಪ್ನ 2 ಅಡಿ ಹೂತ್ಬಿಟ್ಟು ಗಿಡ ಹಾಕಿ ಪಕ್ಕನೇ ಅದ್ರ ಪಕ್ಕ ಹೂತ್ಬಿಟ್ಟು ಅದ್ರೊಳಗಡೆ ಜಲ್ಲಿ ತುಂಬಿಟ್ಟು ಒಂದು ಡೆಡ್ ಕ್ಯಾಪ್ ಹಾಕ್ಬಿಟ್ಟು ಮೈಕ್ರೋಟ್ಯೂಬ್ ಕನೆಕ್ಟ್ ಮಾಡ್ತು ಅಂತ ಆಯ್ತು, ಇಲ್ಲಿಂದ ನೇರವಾಗಿ ಏನಾಗುತ್ತೆ, ತಳಗಡೆ ಜಲ್ಲಿಗೆ ಹೋಗುತ್ತೆ. ನೀವು ಇನ್ನೊಂದು ನಿಮಗೆ ಥಾಟ್ ಬರ್ಬೋದು, ಇದ್ರೊಳಗಡೆ ಬೇರ್ ಬಂದ್ಬಿಟ್ಟು ಕಟ್ಕೊಂಬಿಡಲ್ವಾ? ಖಂಡಿತ ಬರಲ್ಲ. ನಾನು ತುಂಬ ಪ್ರಯತ್ನಗಳು ಮಾಡಿದ್ದೀನಿ. ಯಾಕೆ ಅಂತಂದರೆ ಈ ನೀರು ನಿಲ್ಲಿಸಿದ ತಕ್ಷಣ ಏನಾಗುತ್ತೆ, ಒಳಗಡೆ ಹೋಲ್ ಮೂಲಕ ಅದು ಹೊರಗಡೆ ಹೊಟ್ಟೋಗ್ಬಿಡುತ್ತೆ. ನೀರಿದ್ರೆ ಮಾತ್ರ ಒಳಗಡೆ ಬೇರ್ ಬರುತ್ತೆ. ಅವಾಗೇನಾಗುತ್ತೆ, ಪಕ್ಕದಲ್ಲಿ ಸಾಯಿಲ್ ಇದೆ ಅಂತ ಅನ್ಕೊಳ್ಳಿ, ಸಾಯಿಲ್ ಏನಾಗುತ್ತೆ, ಡ್ರೈ ಆದಂಗೆ ಆದಂಗೆ ಒಳಗಡೆ ಇರತಕ್ಕಂಥ ನೀರು ಹೊರಗಡೆ ಬಂದ್ಬಿಡುತ್ತೆ. ಸೊ ನೀರು ಒಳಗಡೆ ಇಲ್ಲ ಅಂದ ತಕ್ಷಣ ಬೇರೆ ಒಳಗಡೆ ಯಾವುದೇ ಕಾರಣಕ್ಕೂ ಹೋಗಲ್ಲ. ಈ ವಿಧಾನಗಳನ್ನು ನಾನು ಅಡಾಪ್ಟ್ ಮಾಡಿಕೊಂಡು ನನ್ನ ಏನು ಪ್ರಾಬ್ಲಮ್ ಆಗಿತ್ತು, ತುಂಬ ಡ್ರಾಟ್ನ ಫೇಸ್ ಮಾಡಿದ್ದೆ ನಾನು. ಅತ್ಯಂತ ಕಡಿಮೆ ನೀರನ್ನ 100 ಬಿನಿಗೆ ನೀರಿನಲ್ಲಿ 500 ಗಿಡಕ್ಕೆ ಫೀಡ್ ಮಾಡ್ತಕ್ಕಂಥ ಮೆಥಡ್ಗಳನ್ನ ಬಳಸ್ಕೊಂಡೆ, ಮಲ್ಚಿಂಗ್ನ ಮಾಡಿದೆ. ಈ ಥರ ಏನಾಗ್ತಿದೆ, ನಮ್ಮ ನೀರು ತುಂಬ ಅತ್ಯಂತ ಒಂದು ನಮಗೆ ವಾಪಸ್ ಅದನ್ನು ನಾವು ಪಡೆಯೋಕ್ಕಾಗಲ್ಲ. ನೀವು ನೋಡ್ತಾ ಇದ್ದೀರಾ, ಮಳೆ ಕಡಿಮೆ ಆಗಿದೆ. ಆಮೇಲೆ ತುಂಬ ಕೆಲವು ರೈತರುಗಳು ಈ ಸಲ ಮಳೆ, ಈ ಸಲ ಅಂತೂ ಲಾಸ್ಟ್ ಇಯರ್ ಮಳೆನೇ ಇರಲಿಲ್ಲ, ಕಡೆಗೆ ಕರೆಕ್ಟಾಗಿ ಒಂದು ದಿವಸನೂ ಮಳೆ ಆಗಿಲ್ಲ. ತುಂಬ ರೈತರುಗಳು ಅಡಕೆ ಗಿಡಗಳು ಹಾಕಿ ಅದನ್ನೆಲ್ಲ ಕಳ್ಕೊಳ್ತಾ ಇದ್ದಾರೆ. ತುಂಬ ಅತ್ಯಂತ ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ಇದನ್ನು ಈ ವಿಧಾನಗಳನ್ನು ಅಳವಡಿಸ್ಕೊಂಡು ತಮ್ಮ ಬೆಳೆಗಳನ್ನು ಉಳಿಸ್ಕೋಬೋದು. ತುಂಬ ಅಭಾವ ಇದೆ, ನಮಗೆ ಬೋರ್ ಕೊರ್ಸಿದ್ರು ನೀರು ಬರಲ್ಲ, ನೀರು ತುಂಬ ಲಭ್ಯತೆ ಕಡಿಮೆ ಇದೆ ಅಂತಂದವರು ಈ ವಿಧಾನಕ್ಕೆ ಹೋಗೋದು ಸೂಕ್ತ. ಯಾಕೆ ಅಂತಂದರೆ ಇದನ್ನು ಮೇಲ್ಗಡೆ ಹಾಕಿದಾಗ ತಲಗಡೆ ನೀರು ಡಿಸ್ಚಾರ್ಜ್ ಆಗುತ್ತೆ. ನೀವು ತುಂಬ ನೀರು ಕೊಟ್ರಿ ಅಂತಂದರೆ ಎಗೈನ್ ಮತ್ತೆ ಅದು ಪಕ್ಕ ಪಕ್ಕ ಪಸರಿಸಿ ಮತ್ತೆ ಮೇಲ್ಗಡೆ ಬರ್ತಕ್ಕಂಥ ಚಾನ್ಸು ಇದೆ. ತುಂಬ ನೀರವರು ಈ ಮೆಥಡ್ ಹೋಗಬೇಕಾ, ಅದು ಡಿಪೆಂಡ್ಸು. ನೀವು ಲಿಕ್ವಿಡ್ ಮೆನ್ಯೂರ್ ಕೊಡ್ತಿದ್ದೀರಾ ಹೋಗಿ, ಇಲ್ಲ ಎಲ್ಲರೂ ಇದಕ್ಕೆ ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ. ತುಂಬ ಅಭಾವ ಇದೆ, ನಮಗೆ ನೀರೇ ಇಲ್ಲ ಅಂದರೆ ಹಾರ್ಟಿಕಲ್ಚರ್ ಕ್ರಾಪ್ಸ್, ಈಗ ತೆಂಗು ನಿಮ್ಮ ಹತ್ರ ನೀರಿದ್ರೆ 2-3 ಪಾಯಿಂಟ್ ಹಾಕಿ 2-3 ಪಾಯಿಂಟಲ್ಲಿ ಕೊಡ್ಬೋದು. ಅಡಕೆಗೆ ಹಾಕಿ 2-3 ಪಾಯಿಂಟಿಗೆ ಕೊಡ್ಬೋದು. ಕಾಡು ಗಿಡ ಬೆಳೀತಾ ಇದ್ದೀರಾ ಅದಕ್ಕೆ ಕೊಡ್ಬೋದು. ಅಥವಾ ನೀವೇನೋ ಒಂದು ಜಮ್ನೇರ್ಲೆ ಗಿಡ ಬೆಳೀತಾ ಇದ್ದೀರಾ, ಹಣ್ಣಿನ ಗಿಡಗಳು ಬೆಳೀತಾ ಇದ್ದೀರಾ, ಮಾವಿನ ಗಿಡ ಬೆಳೀತಾ ಇದ್ದೀರಾ, ನಿಮ್ಮ ಹತ್ರ ತುಂಬ ಕಡಿಮೆ ನೀರಿದೆ, ಯಾವುದೋ ಒಂದು ಟ್ಯಾಂಕರಲ್ಲಿ ನೀವು ನೀರು ಹೊಡ್ಕೊಂಬಿಟ್ಟು ಒಂದು ಕಡೆ ಟಾರ್ಪಲಲ್ಲಿ ಸ್ಟಾಕ್ ಮಾಡ್ಕೊಂಡು ಅದನ್ನು ಬೇಕಿದ್ರೆ ನೀವು ಒಂದು ಪಂಪಲ್ಲಿ ಲಿಫ್ಟ್ ಮಾಡಿಕೊಂಡು ಡ್ರಿಪ್ಪೆಲ್ಲ ರೆಡಿ ಇದೆ ನಿಮ್ಮದು. ಮಾಮೂಲಿ ಒಂದು ಇಷ್ಟು ನಿಮಿಷ ಆನ್ ಮಾಡಿದ್ರೆ ಪ್ರತಿಯೊಂದು ಗಿಡಕ್ಕೂ ಎಲ್ಲ ಹೂತ್ಬಿಟ್ಟಿದ್ದೀರಾ ನೀವು. ಇಷ್ಟು ಸೆಕೆಂಡಲ್ಲಿ ಆನ್ ಮಾಡಿ ಇಷ್ಟು ನೀರು ಹೋಯ್ತಪ್ಪ, ಗಿಡ ಅಂತೂ ಬದುಕಿಸ್ಕೋಬೋದು. ಈ ವಿಧಾನದಿಂದ ಅತ್ಯಂತ ಅನಿವಾರ್ಯ ಸಂದರ್ಭಗಳಲ್ಲಿ ಮಳೆನೇ ಇಲ್ಲ, ಭೀಕರ ಬರಗಾಲ ಬಂದಿದೆ, ನಮ್ಮ ಹತ್ರ ನೀರಂತೂ ಉತ್ಪಾದನೆ ಮಾಡೋಕ್ಕಾಗಲ್ಲ, ಇರೋ ನೀರು ಒಂದು ಟ್ಯಾಂಕರ್ ಓಡಿಸಿ ಅಕಸ್ಮಾತ್ ಗಿಡ ಉಳಿಸ್ಕೊಳ್ತೀನಿ ಅಂತ ಅನ್ನೋ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರ್ತಕ್ಕಂಥ ರೈತರು ಈ ವಿಧಾನನ ಬಳಸಿ ಖಂಡಿತ ತಮ್ಮ ಬೆಳೆಗಳನ್ನು ಉಳಿಸ್ಕೋಬೋದು. ನೆಕ್ಸ್ಟ್ ಅಕಸ್ಮಾತ್ ಮಳೆ ಬಂದಾಗ ಸಸ್ಟೈನ್ ಆಗಿ ಮತ್ತೆ ಬೇರೆ ವಿಧಾನಗಳನ್ನ ಅಳವಡಿಸಿ ಅವರು ತಮ್ಮ ಬೆಳೆನ ಕಾಪಾಡ್ಕೋಬೋದು. ಈ ಎಲ್ಲಿ ಹಾಕಬೇಕು ಇದನ್ನು ಅಂತಂದರೆ, ಅದೇ ಬೇರೆ ಬೇರೆ ಗಿಡಗಳಿಗೆ ಅದರದ್ದಾದಂಥ ರೂಟ್ ಝೋನ್ಸ್ ಇರುತ್ತೆ. ಅದರಲ್ಲಿ ತಾಯಿ ಬೇರಿರುತ್ತೆ, ನೀರು ಎಳ್ಕೊಳ್ತಕ್ಕಂಥ ಬೇರುಗಳಿರುತ್ತೆ. ತೆಂಗಲ್ಲಿ ಅಂತಂದರೆ ನೀವು ಕೆನೋಪಿ ಒಂದು 6 ಫೀಟ್ ಒಳಗಡೆ ಹತ್ತತ್ರ ಒಂದು 3ರಿಂದ 4 ಫೀಟ್ ಒಳಗಡೆ ಎಲ್ಲಿ ಬೇಕಿದ್ರೂ ಹಾಕ್ಬೋದು. ಅಂದರೆ ಬೇಸಾಯ ಟೈಮಲ್ಲಿ ನೀವು ಅದನ್ನು ರಿಮೂವ್ ಮಾಡಿ ಮತ್ತೆ ಹಾಕಬೇಕಾಗುತ್ತೆ. ಅಡಕೆ ಗಿಡಕ್ಕೆ 1.5 ಅಡಿ 2 ಅಡಿ ದೂರದಲ್ಲಿ ಕೊಟ್ಟರು ಸಾಕು. ಅದು ಹಣ್ಣಿನ ಗಿಡಗಳು ಅಂತಂದರೆ 1 ಅಡಿ 2 ಅಡಿ ಅಥವಾ ಡಿಸ್ಟೆನ್ಸು ದಪ್ಪ ಎಷ್ಟಿದೆ ನೋಡ್ಕೊಂಡು 1.5 ಅಡಿ 2 ಅಡಿ ಡಿಸ್ಟೆನ್ಸಲ್ಲಿ ಕೊಟ್ಟರೆ ಸಾಕು. ಅಂದರೆ ನೀವು ಎಲ್ಲೇ ಕೊಟ್ಟರು ತುಂಬ ಬರ ಫೇಸ್ ಮಾಡ್ತಾ ಇದೆ ಅಂತಂದರೆ ಹನಿ ಹನಿ ನೀರು ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೆ ನೀವು ಎಲ್ಲಿ ಕೊಟ್ಟರೆ ಮೇಲೆ ಸಾಯಲ್ಲೂ ಬೇಕಾಗಿರಲ್ಲ, ಡೈರೆಕ್ಟಾಗಿ ರೂಟ್ಗೆ ಹೋದ ತಕ್ಷಣ ದಾಹ ಇರೋರ್ಗೆ ಹೆಂಗೆ ನಾವು ಬಾಯಾರಿಕೆ ಆದಾಗ ನೀರು ಕುಡಿತೀವೋ ಅದೇ ಥರ ಬೇರು ಇಮ್ಮಿಡಿಯೇಟಾಗಿ ಎಳ್ಕೊಳ್ಳೋದ್ರಿಂದ ನೀವು ಕೊಟ್ಟಂತೂ ಖಂಡಿತ ನೀರು 100% ಗಿಡಕ್ಕೆ ತಲುಪುತ್ತೆ. ಕೆಲವು ಕಡೆ ಅಬ್ಸರ್ವ್ ಮಾಡಿದ್ದೀನಿ, ಬಾಟ್ಲನ್ನ ನೇತು ಹಾಕ್ಬಿಟ್ಟಿರ್ತಾರೆ, ಅದರಿಂದ ಮಣ್ಣಿಗೆ ಬೀಳ್ತಾ ಇರುತ್ತೆ. ಅದೇನಾಗುತ್ತೆ, ಮಣ್ಣಿಗೆ ನೀವು ನೀರು ಕೊಟ್ಟರೆ ಮಣ್ಣು ನೆನಿಬೇಕು, ಮಣ್ಣು ನೆನೆದು ಆಮೇಲೆ ಬೇರಿಗೆ ಹೋಗುತ್ತೆ. ಯಾಕೆಂದರೆ ಯಾವುದೇ ಬೇರು ಮೇಲ್ಗಡೆ ಬಂದು ಕೂತಿರಲ್ಲ, ತಳಗಡೆ ಭೂಮಿ ಒಳಗಡೆನೇ ಇರುತ್ತೆ. ಸೊ ಈ ಮೆಥಡ್ ಉಪಯೋಗಿಸಿ ಬೇರಿನ ಸಮೀಪ ನಾವು ನೀರು ತೊಗೊಂಡೋಗಿ ಕೊಟ್ಟಾಗ ಬೇರು ಬೇಕಾದಂಥ ದಾಹ ಇರೋದ್ರಿಂದ ಪಟ್ಟಂತ ಎಳ್ಕೊಂಡು ಗಿಡಕ್ಕೆ ಅದು ಫೀಡ್ ಆಗುತ್ತೆ. ಸೊ ಈ ಮೆಥಡ್ ಉಪಯೋಗಿಸಿ ಹೂತ್ಬಿಟ್ಟು ಪೈಪ್ನ ಅಥವಾ ವಾಟರ್ ಬಾಟ್ಲನ್ನ ಕೊಟ್ಟರೆ ತುಂಬ ಸೂಕ್ತ.